ಏನತ್ಗೆ ಪ್ರೀತಿ ಚೆನ್ನಾಗಿದ್ದಾಳ, ಪ್ರೀತಿ ಮಗ ಚೆನ್ನಾಗಿದ್ದಾನ? ಬರಲೇ ಇಲ್ಲ. ನಾನು ಇಲ್ಲಿದ್ದಾಗ ಬರ್ತಾರೇನೋ ನೋಡ್ಕೊಂಡು ಹೋಗೋಣ ಅನ್ಕೊಂಡ್ರೆ ಬರಲೇ ಇಲ್ಲಲ್ಲ ಅದಕ್ಕೆ. ಅಯ್ಯೋ, ಅವ್ರಿನ್ನು ಮೊನ್ನೆನ್ನೂ ಹೋಗಿರ್ಕಂಡು ಗೌರಿ, ಅದಕ್ಕೆ ಬರಲಿಲ್ಲ. ನೀವು ಬತ್ತೀವ ಅಂತ ನಮ್ಗೇನಾದ್ರು ಹೇಳಿದರೆ ಅವ್ರನ್ನ ಇನ್ನೊಂದು 2 ದಿನ ಇರಿಸ್ಕೊಂತಿದ್ವಿ. ನೀವು ಬರೋ ಸುಳುವು ಏನೂ ಕೊಡಲೇ ಇಲ್ಲ, ಅದಕ್ಕೇನೆ ನನಗೂ ಗೊತ್ತಾಗಲಿಲ್ಲ. ಬೇಕಾದ್ರೆ ಫೋನ್ ಮಾಡೋಣ ಹೇಳು, ಒಂದಿನ ಬರ್ತಾಳೆ. ನಾವಿನ್ನು ಆಡ್ತೀವಿ ಅತ್ಗೆ, ಇನ್ನೆಷ್ಟು ದಿನ ಇಲ್ಲಿರೋಕ್ಕಾಗುತ್ತೆ ಹೇಳು. ಅಲ್ಲಿ ಬೇರೆ ಗಂಗಾ ಇಲ್ಲ, ರವಿ ಇಲ್ಲ, ಊರಾಗೆ ಮನೆ ತೆಗಿ ಏನೋ ಎತ್ತೋ ಹೋಗ್ತೀವಿ. ಅಲ್ಲಿ ಇನ್ನೇನು ಮಾಡ್ತೀರಾ ಬಿಡು ಗೌರಿ, ಅಲ್ಲೂ ಇನ್ನೇನು ಗಂಗಾ ಇಲ್ಲ, ರವಿ ಇಲ್ಲ, ಅಪ್ಪ ನೀನು ಆಟ ಆಡಿಸ್ಕೊಂಡು ಇಲ್ಲೇ ಇರ್ರಿ. ಅಯ್ಯೋ, ಎಲ್ಲಿ ಸೌಮ್ಯಂಗೆ ಗೊತ್ತಾಗುತ್ತೋ ಅಂತ ಭಯ ಕಾಣೋದಕ್ಕೆ ಇಲ್ಗೇನೆ ಹೇಳ್ದಂಗೆ ಮುಚ್ಚಿಕ್ಕಿದ್ದೀವಿ. ಏನೋ ಹುಷಾರಿಲ್ಲ ಇವಳಿಗೆ, ಇಂಥ ಶಾಕ್ ವಿಚಾರಗಳೆಲ್ಲ ಹೇಳ್ಬಾರ್ದು ಅಂತ ಇನ್ನೆಷ್ಟು ದಿನ ಅಂತ ಮುಚ್ಚಿಕ್ಕಾಗುತ್ತೆ. ಇಲ್ಲಿದ್ರೆ ಅದೊಂದು ಭಯ, ಯಾವಾಗೂ ಗಂಗನ ಬಗ್ಗೆ ಮಾತಾಡ್ತಿರ್ತಾಳಲ್ಲ, ಎಲ್ಲಿ ಬಾಯ್ ಬಿಡ್ತೀವೋ ಅಂತ ಭಯ. ನಾವು ಬಾಯ್ ಬಿಡಲಿಲ್ಲ ಅಂದ್ರೆ ಅಪ್ಪಣ್ಣ ಎಲ್ಲಿ ಬಾಯ್ ಬಿಡ್ತಾನೋ ಅಂತ ಭಯ ಕಾಣೋದಕ್ಕೆ. ಏನು ಆಗಲ್ಲ ಹೇಳು, ಅವ್ನು ಬಾಯ್ ಬಿಡಂಗಿದ್ದೀರಿ ಇಟ್ಟೊತ್ತಿಗೆ ಬಾಯ್ ಬಿಡೋನು. ಅವ್ರ ಅಮ್ಮ ಯಾರಪ್ಪ ಅಂತ ಗನ್ವಾಗ ಫೋನ್ನಾಗ ಮಾತಾಡ್ತಾನೆ, ಆ ಊರಾಗ ಇದ್ದಾರ ಅಂತಾನೆ ತಿಳ್ಕೊಂತಾಳೆ ಹೇಳು ಸೌಮ್ಯ. ಹೆಂಗ ಇದ್ದಾಳಂತೆ ಗಂಗಾ, ಕೇರಳಕ್ಕೆ ಕರ್ಕೊಂಡು ಹೋಗ್ಯಾರಂತಲ್ವೇ? ಪುನಿ ನನಗೆ ಎಲ್ಲ ವಿಚಾರನೂ ಹೇಳೇನೆ, ನಮ್ಗೆಲ್ಲರಿಗೂ ಗೊತ್ತು. ಸೌಮ್ಯ ಅಂತಾಗ ಅಷ್ಟೇ ನಾವು ಆ ಸುದ್ದಿ ಎಲ್ಲ ಎತ್ತಕ್ಕೆ ಹೋಗಲ್ಲ. ಅದಕ್ಕೆ ಪರವಾಗಿಲ್ಲಂತೆ, ಇಲ್ಲಿಗೆ ಹೋಗಿ ಅವಾಗೆ ಒಂದು ವಾರದ ಮೇಲೆ ಆತಲ್ಲ, ಆ ಟ್ರೀಟ್ಮೆಂಟಿಗೆ ಪರವಾಗಿಲ್ಲ ಅಂತನ, ಗುಣಮುಖ ಆಗ್ತೈತೆ, ಚೇತರಿಕೆ ಕಾಣ್ತೈತೆ ಅತ್ತೆ, ಪರವಾಗಿಲ್ಲ ಅಂತ ಹೇಳಿದ್ಲು. ಹೌದೇನು, ನಿಮಗೆ ಯಾರು ಹೇಳಿದ್ರು ಅದನ್ನ ಅಡ್ರೆಸ್ಸಾ? ಗೊತ್ತಿಲ್ಲ ಕಣತ್ಗೆ, ಅದೆಲ್ಲ ವಿಚಾರ ಮಾಡಿದ್ದು ಪುನೀನು ರವಿನೇ. ಪುನೀಗ್ ಚೆನ್ನಾಗಿ ಗೊತ್ತು. ನಮ್ಮ ರವಿಗೆ ಹೆಂಗೆ ಗೊತ್ತು ಅಂದರೆ, ನಮ್ಮೂರಾಗೆ ಹೋಗಿದ್ರು ಹೇಳು ಅವರು. ನನಗೆ ಅಡ್ರೆಸ್ ಎಲ್ಲ ಗೊತ್ತಿಲ್ಲ ಕಣತ್ಗೆ. ಹೋಗಿದ್ರು, ಅಲ್ಲಿಗೆ ಹೋಗಿ ಬಂದಮೇಲೆ ಅವ್ರಿಗೂ ಹಿಂಗೆ ಕೈ ಕಾಲು ಹಿಡ್ಕೊಂಡಿದ್ವು, ಮಿಸ್ಕಾಡ್ಸಕ್ಕೆ ಗೊತ್ತಿರ್ಲಿಲ್ಲ ಅಂತೆ. ಕೈ ಕಾಲು ಹಿಡ್ಕೊಂಡು ಯಾವ ಕೆಲಸಗಳು ಮಾಡ್ಕೊಂಬಕ್ಕೆ ಆಗಿರ್ತಿರ್ಲಿಲ್ಲ ಅಂತೆ. ಅದಕ್ಕೇನೆ ಕೇಳಕ್ಕೆ ಹೋಗಿ ತೋರಿಸ್ಕೊಂಬಂದ್ಮೇಲೆ ಅಲ್ಲೊಂದು 2 ತಿಂಗಳು ಇದು ಬಂದರು. ಆವಾಗಿಂದನೂ ಚೆನ್ನಾಗಿದ್ದಾರೆ. ಅವ್ರನ್ನ ಇವನು ಕೇಳಿ ವಿಚಾರಿಸೇನೆ, ಹಂಗೆ ಪುನಿ ಕೂಡ ವಿಚಾರಿಸಿದಾದ್ಮೇಲೆ ಅಲ್ಲಿಗೆ ಹೋಗಿದ್ದು. ಇವಾಗ ಪರವಾಗಿಲ್ಲ. ನನಗೆ ಅಡ್ರೆಸ್ ಎಲ್ಲ ಗೊತ್ತಿಲ್ಲ ಕಣತ್ಗೆ. ರವಿನ್ ಕೇಳಿ ತಿಳ್ಕೊಬೇಕು, ಯಾರನ್ನ ಹೇಳ್ದವ್ರಿಗೆ ಅಡ್ರೆಸ್ ಗೊತ್ತಾದರೆ ಯಾರನ್ನ ಹುಷಾರಿಲ್ದರು ಪಾಪ ಹೋಗಿ ತೋರಿಸಿ ಅಂತಾರೆ. ಹ್ಞೂ, ಅವ್ನು ಬಂದ ಕೇಳಿ ಹೇಳಂಬಿಡು, ಇವಾಗ ನಮಗೆ ಗೊತ್ತಿಲ್ಲ. ಸರಿ ಆತ್ ಬಿಡು, ಹೆಂಗೋ ಗಂಗಾ ಹುಷಾರಾದ್ರೆ ಅಷ್ಟೇ ಸಾಕು. ಪ್ರೀತಿಗೇನು ಗಂಡು ಹುಡುಗ ನಿನ್ ಮತ್ತೆ ನಿಂತಿಲ್ಲೇನತ್ಗೆ? ಇನ್ನೂ ಇಲ್ಲ ಕಣ್ಗೌರಿ, ಅವನಿನ್ನೂ ಇವಾಗಿನ್ನೂ ಒಂದು ವರ್ಷದ ಮೇಲೆ 2 ತಿಂಗಳನು ಇನ್ನೂ ಏನು ಆಗಿಲ್ಲ. ಅವರೇನೋ ಒಬ್ಬನೇ ಸಾಕು ಅಂತಾರೆ. ನಾನು ಒಂದು ಕಣ್ಣು ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗ ಮಗ ಅಲ್ಲ, ಇನ್ನೊಂದು ಇರಲಿ ಅಂತ ನಾನು ಹೇಳ್ತಿದ್ದೀನಿ. ಆದರೆ ಈಗಿನ ಕಾಲದ ಹುಡುಗರು ನಾವು ಹೇಳ್ದಂಗೆ ಒಪ್ಕೋಬೇಕಲ್ಲಮ್ಮ, ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾನು ಇನ್ನೊಂದು ಆಗಲಿ ಬಿಟ್ಕೊಳ್ಳಮ್ಮ, ಆ ಥರ ಏನಾದರೂ ಆದರೆ ಆಮೇಲೆ ತೆಗಿಸ್ಕೊಂಡಿಯಾ, ಹಂಗೇನಾನ ಆದರೆ ಬಿಟ್ಕೊ ಅಂತ ಹೇಳಿದ್ದೀನಿ. ಏನು ಮಾಡ್ತಾಳೋ, ನಮ್ಗೆ ಒಬ್ಬನೇ ಸಾಕು ಒಬ್ಬನೇ ಸಾಕು ಅಂತಾಳೆ. ಹ್ಞೂ ಹೇಳು, ಒಂದು ಕಣ್ ಕಣ್ಣಲ್ಲ, ಒಬ್ಬ ಮಗ ಮಗ ಅಲ್ಲ ಅಂತ ಹೇಳ್ತಾರೆ. ಈಗಿನ ಕಾಲದಾಗ ನೋಡಲ್ಲೇ, ಈಗಿದ್ದರೆ ನಾಳೆಕಿರಲ್ಲ. ಅತ್ತ ಎರಡಿದ್ರೆ ಹೆಂಗೋ ಆತ ಎಳ್ಕೊಂಡಂಗಿರ್ತವೆ. ಗಂಗಗೂ ಇನ್ನೂ ಆಗಿದ್ದಂಗಿಲ್ಲ ಅಲ್ಲಿ. ಎಲ್ಲತ್ಗೆ ಬರೀ ಇದೇ ಆತು, ಮನೆ ಕಟ್ಟು ಅಮ್ಮ, ಅದು ಬರೀ ಇದೇ ಆತು. ಏನೋ ನಮಗೇನೋ ಇನ್ನೊಂದು ಆದರೆ ವಾಸಿ ಅಂತ. ಈಗ ನೋಡಿದ್ರೆ ಇವಾಗ ಈ ಅಮ್ಮ ಆಕ್ಸಿಡೆಂಟ್ ಮಾಡ್ಕೊಂಡು ಕೂಕೊಂಡಾಳೆ. ಇನ್ನು ಈ ಪರಿಸ್ಥಿತಿಗೆ ಇನ್ನೊಂದು ಮಗು ಅಡಿಯೋದು ಉಂಟೆ? ಅಲ್ಲೇ ಬೆನ್ಮೂಳೆಗೆ ನೋವಾಗಿರೋದು. ಇನ್ನೇ ಮುಂದೇನಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆಗಲಿಲ್ಲ ಅಂದ್ರೆ ಏನು ಪರವಾಗಿಲ್ಲ, ಒಬ್ಬನೇ ಇದ್ದಾನಲ್ಲ ಸಾಕು ನಮ್ಗೆ, ಅವನೇ ಸಾಕು ಹೇಳು. ಏನೋ ಮುಂದೆ ಮಕ್ಕಳು ಫಲ ಇದ್ರೆ ಆಗುತ್ತೆ ಅನ್ನೋ ಹೇಳ್ಬಿಡು.
ಎಲ್ಗೋದ ಅತ್ತೆ ಪಾರ್ಥು? ಪಾರ್ಥು ಪಾರ್ಥು ಬಾರೋ, ನಿಂಗೆ ಚಾಕ್ಲೇಟು ಬಿಸ್ಕೆಟು ಅಂದರೆ ಇಷ್ಟ ಅಲ್ವಾ? ನಿನ್ಗೆ ಇಷ್ಟ ಆಗಿರೋ ಚಾಕ್ಲೇಟು ಬಿಸ್ಕೆಟು ಎಷ್ಟೊಂದು ತಂದಿದ್ದೀನಿ, ಬಾ ನೋಡ್ಬಾ.
ಅದೇನಪ್ಪ ಆಸೊಂದು ತಗೊಬಂದಿದೀಯ, ಅಷ್ಟೊಂದು ಅವನಿಗೆ ಕೊಟ್ಬಿಟ್ರೆ ಅಷ್ಟೇ ಬಿಡು. ಅವನೇನು ಅಷ್ಟೇನು ಒಂದೇ ಸರಿ ತಿಂತಾನೆ? ಅವನಿಗೆ ಕೊಡ್ದಂಗೆ ಮ್ಯಾಕ್ ಎತ್ತಿಕ್ಕಿ ಯಾವಾಗನ ಬೇಕು ಅಂದಾಗ ಒಂದು ಕೊಟ್ಟು ಆತು. ಆದ್ರೂ ಯಾಕಪ್ಪ ಅಷ್ಟೊಂದು ತರಕ್ಕೆ ಹೋದೆ?
ಮಕ್ಕಳಿಗೆ ಬಿಸ್ಕೆಟು ಚಾಕ್ಲೇಟು ಅಂದರೆ ಇಷ್ಟ ಅಲ್ಲ ಅತ್ತೆ. ನಾನೇನೇನು ಕೊಡಬಾರ್ದೇನು ಕೊಡ್ತಿಲ್ಲಲ್ಲ, ತಿನ್ನೋ ವಸ್ತುನೇ ತಾನೇ, ಏನಾಗಲ್ಲ ಬಿಡಿ ಅತ್ತೆ.
ಮಕ್ಕಳಂದ್ರೆ ಅದು ಏಟ್ ಆಸೆ ಅಪ್ಪ. ಅವತ್ತು ಹಂಗೆ ಏಟೊಂದು ಹೊತ್ಕೊ ಬಂದಿದ್ದೆ ತಿಂಬಕ್ಕೆ, ಇವಾಗೂ ನೋಡಿ ಎಷ್ಟೊಂದು ಹೊತ್ಕೊ ಬಂದಿದ್ಯಾ ಅವನಿಗೆ. ಅಲ್ಲ, ಮಕ್ಕಳಂದ್ರೆ ಎಷ್ಟು ಪ್ರೀತಿ ನಿನಗೆ, ಏನೆಲ್ಲ ಓದ್ಕೊಂಬತ್ತೀಯ. ಅದೇ ನಿನಗೂ ಮಕ್ಕಳಾದರೆ ಚೆನ್ನಾಗಿರುತ್ತಲ್ಲೇನಪ್ಪ, ಯಾಕೆ ಇನ್ನೂ ಹಿಂದೆ ಮುಂದೆ ನೋಡ್ತೀಯ? ಸೌಮ್ಯ ಮದುವೆ ಮಾಡಿದ್ದೆ ಮಕ್ಕಳಿಗೋಸ್ಕರ ಅಲ್ವೇ, ಇನ್ನು ಯಾಕೆ ಈ ಬೇಗ ಆತ ಒಂದಾಗ್ರತ್ತ? ಮಕ್ಕಳು ಮರಿ ನೋಡ್ಬೇಕಂತ ನಮ್ಗೆ ಆಸೆ ಇರಲ್ಲೇನು? ಎತ್ತಾಡಿಸ್ತೀವತ್ತ ನಾವು, ಸಾಕು ಕೊಡ್ತೀವಿ. ಹೇಳು ಗೌರಿ, ನನಗಂತೂ ಹೇಳಿ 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 ಸಾಕಾಗೈತೆ. ಮಕ್ಕಳಂದ್ರೆ ಹಂಗೆ ಪ್ರಾಣ ಬಿಡ್ತಾನೆ. ಆ ಪ್ರತೀಕಿದ್ದಾಗೂ ಹಂಗೇನೆ, ದಿನ ಅದು ಎಷ್ಟು ಬಿಸ್ಕೆಟು, ಎಷ್ಟು ಚಾಕ್ಲೇಟು, ಎಷ್ಟು ಐಸ್ ಕ್ರೀಮು, ಅವ್ನು ಕೇಳಿದ್ದೆಲ್ಲ ತಿಂಬೋದು. ಮಾಮ ಬೇಕ್ರಿಗೆ ಅದನ್ನು ಕೊಚ್ಚು ಇದನ್ನು ಕೊಚ್ಚು ಅಂತ ಅವ್ನು ಹಂಗೆ ಕರ್ಕೊಂಡು ಹೋಗೋನು, ಎಲ್ಲ ಕೊಡಿಸ್ಕೊಂಬರೋನು. ನೋಡು, ಮಕ್ಳ ಮೇಲೆ ಇಟ್ಟೊಂದು ಪ್ರೀತಿ ಇಕ್ಕೊಂಡು ಇನ್ನೂ ಹಿಂದೆ ಮುಂದೆ ನೋಡ್ತಾನೆ. ಹಂಗೇನು ಆಸೆ ಇರಲ್ಲೇನದಕ್ಕೆ ಮಕ್ಕಳನ್ನ ಆಡಿಸ್ಬೇಕು, ಇವನ್ ಮಕ್ಕಳನ್ನ ಎತ್ತ ಆಡಿಸ್ಬೇಕು, ಸಾಕು ಕೊಡಬೇಕು ಅಂತಾನ ಹೇಳೋದಕ್ಕೆ ನೀನಾದರೂ ಒಂದಿಟ್ಟು ಬುದ್ಧಿನ. ಏನಪ್ಪ ಯೋಚನೆ ಮಾಡ್ತೀಯ ಪುನಿ? ಬೇಗ ಆತ ಎಲ್ಲರ ಆಸೆನೂ ಈಡೇರಿಸ್ರ. ನಿಮ್ಮ ಮನೆಗೂ ಒಂದು ಮಗು ಬಂದರೆ ಅವ್ರಿಗೂ ಖುಷಿ ಇರುತ್ತೆ ಅಣ್ಣ ಅತ್ತಿಗೆಗೆ.
ಸರಿ ಸರಿ, ಇನ್ನೆಲ್ಲರೂ ಅದೇ ಪಾಠ ಮಾಡಬೇಕಾದ್ರೆ ನನ್ನ ತಲೆಗೆ ಹೋಗ್ದಂಗೆ ಇರುತ್ತಾ? ಆಯ್ತು ಹೇಳಿ, ಯೋಚನೆ ಮಾಡ್ತೀನಿ.
ಅಮ್ಮಯ್ಯ, ಇವತ್ತಾದರೂ ನನ್ನ ಮಗ ಒಪ್ಕೊಂಡಲ್ಲ, ನನಗಂತೂ ಬೋಲ್ ಖುಷಿ ಆಯ್ತು.
ಹಾಂ, ಹಂಗಂತ ಊರಾಗೆಲ್ಲ ಹೋಗಿ ಟಾಮ್ಟ ಮಾಡ್ಕೊಂಬ.
ಇನ್ನೇನು ತಾಂತ ಮಾಡ್ಕೊಂಬರಕ್ಕಾಗ್ತೈತೆ? ನೀವು ಗಂಡ ಹೆಂಡ್ತಿ ಎಂಬುದೇನು ಸುಳ್ಳೇನು? ತಾವೆಲ್ಲ ಯಾರೇನು ವಿಷಯನ ಏನು ಡೊಂಗುರ ಸಾರಲ್ ಬಿಡು.
ಎಲ್ಲಿಗೆ ಹೋಗಿದ್ದೆ ಚೋಟು? ನೋಡಿ, ನಿನಗೋಸ್ಕರ ಎಷ್ಟೊಂದು ಚಾಕ್ಲೇಟು ಬಿಸ್ಕೆಟು ತಂದಿದ್ದೀನಿ, ಆವಾಗಿಂದ ಕೂಗ್ತಾ ಇದ್ದರೆ ಎಲ್ಲೋಗಿದ್ದೆ?
ಅಬ್ಬಾ, ನಾನು ಸೌಮ್ಯತೆ ರೂಮಲ್ಲಿ ಇದ್ನಾ, ನಂಗೆ ಕೇಳಿಸಿಲ್ಲ ನೀನ್ ಮಾತಾಡ್ತಿದ್ದು.
ಓ ಅದ್ದ ಅಂತ ಒಳ್ಳೆ ಪುನೀತ್ ರಾಜ್ಕುಮಾರ್ ಸಣ್ಣ ಹುಡುಗನಾಗೆ ಫಿಲಮಾಗಿ ಹೇಳ್ದಂಗೆ ಹೇಳ್ತಿದೀಯಲ್ಲೋ.
ರೂಪ ಅತ್ತೆ ಹತ್ರ ಸೌಮ್ಯ ಅತ್ತೆ ಹತ್ರ ಆಟ ಆಡ್ತಿದ್ದೆ, ಅದಕ್ಕೆ ನೀನ್ ಕರ್ದಿದ್ದು ನನಗೆ ಕೇಳಿಸ್ಲಿಲ್ಲ. ಈಗ ಚಾಕ್ಲೇಟ್ ತಂದಿದ್ಯಲ್ಲ, ತುಂಬಾ ತುಂಬಾ thanks. ಈಗ ನನಗೆ ಕೊಡ್ತೀಯಾ?
ಓ ಹಂಗೆ ಕೊಡೋಕ್ಕಾಗಲ್ಲಪ್ಪ.
ಮತ್ತೆ ನೀನ್ ಯಾರಿಗೆ ತಂದಿದ್ದು ಇಷ್ಟೊಂದು ಚಾಕ್ಲೇಟು ಬಿಸ್ಕೆಟ್ ಎಲ್ಲನ?
ನಿನಗೇನೆ, ಆದರೆ ಇದನ್ನು ಕೊಡಬೇಕಂದ್ರೆ ನೀನೊಂದು ಕೆಲಸ ಮಾಡಬೇಕು.
ಏನ್ ಕೆಲಸ?
ಇತ್ತೀಚೆಗೆ ಈ ಪುಣ್ಯವ್ರದ್ದು ತರಲೆ ಜಾಸ್ತಿ ಆಗಿದೆ. ಇದು ನನಗೆ ಹೇಳ್ತಿದ್ದಾರೆ ಅಂತ ಅರ್ಥ ಆಗ್ತಿದೆ.
ಈ ಚಾಕ್ಲೇಟ್ ಬಾಕ್ಸು, ಇದರಲ್ಲಿರೋ ಬಿಸ್ಕೆಟು ಎಲ್ಲ ನಿನಗೆ ಬೇಕಂದರೆ ನೀನೊಂದು ಪುತ್ತ ಕೊಟ್ಟರೆ ಆವಾಗ ಇದನ್ನು ಕೊಡ್ತೀನಿ. ಕೊಡ್ತೀಯಾ?
ಅಷ್ಟೇನಾ? ಪುತ್ತ ಕೊಟ್ರೆ ಇದೆಲ್ಲ ನನ್ಗೇನಾ?
ಹ್ಞೂ, ಎಲ್ಲ ನಿನಗೇನೆ.
ಅಂದರೆ ನನಗೆ ಮಳೆದು ವಾಟ್ಸಪ್ ವಿಡಿಯೋ ಬೇಕು ಅಂದರೆ ನಾನು ಇವ್ರಿಗೆ ಪುತ್ತ ಕೊಟ್ಟರೆ ಅವಾಗ ನನಗೆ ಸೆಂಡ್ ಮಾಡ್ತಾರಾ? ಅದಕ್ಕೆ ಈ ಥರ ಚಾಕ್ಲೇಟ್ ತಗೊಬಂದು ಪಾರ್ಥು ಹತ್ರ ಈ ಥರ ಎಲ್ಲ ನನಗೆ ಗೊತ್ತಾಗಲಿ ಅಂತ ಈ ಥರ ಮಾಡ್ತಿದ್ದೀರಾ? ನಿಮಗೆ ಬೇಕಾಗಿರೋದು ಕೊಟ್ಟರೆ ನಮಗೆ ಬೇಕಾಗಿರೋದು ಕೊಡ್ತೀನಿ ಅಂತ ಹೇಳ್ತಿದ್ದೀರಾ? ಇತ್ತೀಚಿಗೆ ಬದಲಾಗಿದ್ದೀರಾ ಅನಿಸುತ್ತೆ. ನಾನು ನೋಡಿದರೆ ಯಾವಾಗ ಸಿಡಿಮಿಡಿ ಅಂತಿದ್ರಿ, ಈಗ ಪರವಾಗಿಲ್ಲ, ಹತ್ರ ಬರ್ತಿದ್ದೀರಾ.
ಸರಿ, ನಾನು ಕೇಳಿದ್ದು ಕೊಟ್ಟೆ ಅಲ್ಲ, ತಗೋ, ನಿನಗೆ ಬೇಕಾಗಿರೋದು ನಿನಗೆ ಕೊಡ್ತೀನಿ. ನಾ ಕೆಲವೊಬ್ರು ಅರ್ಥ ಮಾಡ್ಕೊಳ್ಳೋರು ಮಾಡಿಕೊಂಡ್ರೆ ಅವ್ರು ನನಗೆ ಬೇಕಾಗಿರೋದು ಕೊಟ್ಟರೆ ಅವ್ರಿಗೆ ಬೇಕಾಗಿರೋದು ಕೊಡ್ತೀನಿ.
ಯಾರಿಗೆ ಅರ್ಥ ಆಗ್ಬೇಕು ಮಾಮ?
ಹೇಳ್ತಿದೀಯೋ?
ಅಯ್ಯೋ, ಇದು ನಿಮಗಲ್ಲಮ್ಮ ಹೇಳಿದ್ದು, ನಾನು ಏನು ಇವನು ಪಾರ್ಥ ಹತ್ರ ಮಾತಾಡ್ತಿದ್ದೆ.
ಸರಿ ಸರಿ, ನೀವು ಮಾತಾಡ್ಕೇಳ್ರಪ್ಪ ಅಳಿಯ ಮಾಮ, ನಾವು ಹೋಗ್ತೀವಿ. ಅದಕ್ಕೆ ಉಂಬಕ್ಕಾಗೈತೆ, ನಾವು ಹೋಗಿ ಎದ್ದೋಗಿ ಉಂಬನ್ನಿ. ಹ್ಞೂ ಕಣೆ, ನಡಿಯ ಹೋಗನಿ, ಇಕ್ಕೊಂಡು ಉಂಬನಿ. ಹುಡುಗರು ಯಾವಾಗನ ಎದ್ದು ಬಂದು ಉಣ್ಲಿ.
ಅದ್ಯಾಕೆ ರೂಪ, ಅಮ್ಮ ಅತ್ತೆ ಇಬ್ಬರು ಹೋದ್ರೂ ಕಂಬದ ಮರೇಲಿ ನಿಂತ್ಕೊಂಡು ನನ್ನನ್ನು ಹಂಗೆ ತಿನ್ನೋರ್ ಥರ ನೋಡ್ತಿದ್ಯಾ? ದೃಷ್ಟಿ ಆಗುತ್ತೆ ನನಗೂ ನನ್ನ ಅಳಿಯಂಗು, ನೋಡಬೇಡ.
ನಾನೇನು ನಿಮ್ಮನ್ನು ನೋಡಲಿಲ್ಲ ತಗೊಳ್ರಿ, ಪಾರ್ಥು ಮಾತಾಡ್ತಿದ್ನಲ್ಲ ಅವನು ನೋಡ್ತಿದ್ದೆ ಅಷ್ಟೇ. ಯಾಕಂದರೆ ಪಾರ್ಥು ಇಷ್ಟೊತ್ತಿನ ತನಕ ನನ್ನ ಜೊತೆನೇ ಆಟ ಆಡ್ತಿದ್ದ, ನೀವೇ ಕೂಗೋದನ್ನ ಕೇಳಿಸ್ಕೊಂಡು ನಾನೇ ಕರ್ಕೊಂಬಂದೆ. ನಾನು ಅವನು ನೋಡ್ತಿದ್ರೆ ನಿಮ್ಮನ್ನು ನೋಡ್ತೀನಿ ಅಂತ ಏನೋ ನೀವು ನೀವೇ ಊಹೆ ಮಾಡ್ಕೋಬೇಡಿ.
ಗೊತ್ತು ಬಿಡೆ ಯಾರು ಕಳ್ನೋಟ ನೋಡ್ತಾರೆ ಅಂತ.
ಹ್ಞೂ ಹ್ಞೂ ಹಂಗೆ ಅಂದ್ಕೊಳ್ಳಿ, ಯಾರು ಬೇಡ ಅಂದರು.
ಮಾಮ, ಇವೆಲ್ಲ ನನ್ಗೇನೇನಾ?
ಕಣೋ, ಇದೆಲ್ಲ ನಿನಗೇನೆ, ನಿನಗೋಸ್ಕರನೇ ನಿಮ್ಮ ಅತ್ತೆ ಫೋನ್ ಮಾಡಿ ಹೇಳಿದ್ಲು, ಅಳಿಯಂಗೆ ಜಾಸ್ತಿ ಚಾಕ್ಲೇಟ್ ತಗೊಂಬನ್ನಿ ಅಂತ. ನೆನ್ನೆ ಬರಬೇಕಾದ್ರೆ ಮರ್ತೋಗಿದ್ದೆ, ಕೆಲಸ ಇತ್ತಲ್ಲ, ಅದಕ್ಕೆ ಇವತ್ತು ನಿನಗೋಸ್ಕರನೇ ಹೋಗಿ ತಗೊಂಬಂದಿದ್ದು. ಊರಿಗೆ ಹೋಗ್ಬೇಕಾದ್ರೆ ಇನ್ನೂ ಬೇಕಾದ್ರೆ ಜಾಸ್ತಿ ಕೊಡಿಸ್ತೀನಿ, ಗೊತ್ತಾಯ್ತಾ?
ಸರಿ ಮಾಮ, ಆಯ್ತು.
ಸೌಮ್ಯ ಅತ್ತೆ ಏನು ಮಾಡ್ತಿದ್ದಾರೋ?
ಸೌಮ್ಯ ಅತ್ತೆ ರೂಮಲ್ಲಿ ಜೋಜ ಮಾಡ್ತಿದ್ರು.
ಸೌಮ್ಯ ಮಾತ್ರೆ ನುಂಗುದ್ಲ ರೂಪ?
ಹ್ಞೂ ರೀ, ಅಕ್ಕ ಊಟ ಮಾಡಿ ಮಾತ್ರೆ ನುಂಗಿ ಮಲ್ಕೊಂಡ್ರು, ಅದಕ್ಕೆ ಇವನ್ನ ಈಚೆ ಕರ್ಕೊಂಬಂದೆ. ನೀವು ಮಾತಾಡೋದು ಕೇಳಿಸ್ತಲ್ಲ, ಅದಕ್ಕೆ ಹೊರ ಕರ್ಕೊಂಬಂದೆ.
ಮಾಮ, ಇವತ್ತೇನೂ ನಿಮ್ ಜೊತೆ ಇರ್ತಾರೆ, ಸೌಮ್ಯ ಅತ್ತೆನೂ ನಿಮ್ ಜೊತೆ ಇರ್ತಾರೆ. ಯಾಕೆ ನಿಮ್ ಜೊತೆ ಇಬ್ರು ಅತ್ತೆರ ಇದ್ದಾರೆ? ಹೇಳು ಮಾಮ, ಯಾಕೆ ನಿಮ್ ಜೊತೆ ಇಬ್ರು ಅತ್ತೆರ ಇದ್ದಾರೆ? ನಮ್ ರಮೇಶ್ ಮಾಮನ್ ಜೊತೆ ನಮ್ ಪ್ರೇಮ ಅತ್ತೆ ಮಾತ್ರನೇ ಐತೆ, ಆದ್ರೆ ನಿಮ್ ಜೊತೆ ಸೌಮ್ಯ ಅತ್ತೆನೂ ಇದ್ದಾರೆ, ರೂಪ ಅತ್ತೆನೂ ಇದ್ದಾರೆ, ಯಾಕೆ?
ಅಯ್ಯೋ ರಾಮ, ಇಷ್ಟು ಹುಡುಗ ಎಷ್ಟೆಲ್ಲ ಅಬ್ಸರ್ವ್ ಮಾಡ್ತೈತೆ ಈ ಹುಡುಗ, ಯಾಕೆ ಇಬ್ರು ಇದ್ದಾರೆ ಅಂತ ಕೇಳ್ತಿದ್ದೇನಲ್ಲ, ಹೇಳ್ಕೊಳ್ಳಿ ನಿಮ್ಮ ಮಳಿಯಂಗೆ.
ನಾ ಆ ಅತ್ತೆನೇ ಕೇಳಿರ ಆಗಿತ್ತಪ್ಪ. ನಿಮ್ಮ ರೂಪ ಅತ್ತೆ, ನಿನ್ಗೆ ಯಾವ ಅತ್ತೆ ಇಷ್ಟ? ರೂಪ ಅತ್ತೆ ಇಷ್ಟನೋ ಸೌಮ್ಯ ಅತ್ತೆ ಇಷ್ಟನೋ?
ನನ್ಗೆ ಇಬ್ರು ಇಷ್ಟಾನೇ.
ಹಾಂ, ನೀನು ಭಾರಿ ಚಾಲಾಕಿಗಾರ ಕಣ ನೀನು. ಯಾರ ತಾಗ ಹೆಂಗೆ ನೈಸಾಗಿ ಬೆಣ್ಣೆ ಹಚ್ಚಿ ಹೆಂಗೆ ವಸೂಲಿ ಮಾಡ್ಕೋಬೇಕು ಅಂತ ನಿನಗೆ ಚೆನ್ನಾಗಿ ಗೊತ್ತು. ಆಹಾಹಾ, ಚೆನ್ನಾಗಿ ಬೆಣ್ಣೆ ಸವರ್ತೀಯ ನೀನು. ಯಾರ್ತಾಗ ಹೆಂಗೆ ಮಾತಾಡಿ ಗೆಲ್ಬೇಕಂಬ ನಿನಗೆ ಭಾಳ ಚೆನ್ನಾಗಿ ಗೊತ್ತು. ಯಾಕಂದರೆ ನಾನು ನಿಮ್ಮಿಬ್ಬರ ಹತ್ರನೂ ಮದುವೆ ಆಗಿದ್ದೀನಿ, ಅದಕ್ಕೆ ಇಬ್ಬರು ನನ್ನ ಜೊತೆ ಇರ್ತಾರೆ. ರಮೇಶ್ ಮಾಮ ಒಬ್ಬರನ್ನೇ ಮದುವೆ ಆಗಿರೋದು, ಅದಕ್ಕೆ ನಿಮ್ಮ ಪ್ರೇಮತ್ತೆ ಒಬ್ಬರೇ ಇದ್ದಾರೆ. ಆದರೆ ನಂದು ಕೃಷ್ಣನ ಜಾತಕ ಅಂತೆ, ಅದಕ್ಕೆ ನನ್ನ ಹಣೆ ಬರ್ದಾಗೆ ಎರಡು ಮದುವೆ ಆಗೋ ಯೋಗ ಇತ್ತಂತೆ, ಅದಕ್ಕೆ ಇಬ್ಬರನ್ನ ಮದುವೆ ಆಗಿದ್ನಿ.
ಓ ಹೌದಾ?
ಓ, ಇವ್ನಿಗೇನು ಭಾರಿ ಗೊತ್ತೇನಂಗೆ ಹೌದಾ ಅಂತಾನೆ.
ಮತ್ತೆ ನೀನ್ ಯಾಕೆ ಎರಡು ಮದ್ವೆ ಆಗಿದ್ಯಾ? ಎಲ್ಲರೂ ಯಾಕೆ ಒಂದೊಂದೇ ಮದ್ವೆ ಆಗ್ಯಾರೆ?
ಅಯ್ಯೋ ರಾಮ, ಈ ಹುಡುಗ ಏನು ಇಂಥ ಕ್ವಶನ್ ಕೇಳುತ್ತೆ? ನಿಜವಾಗೂ ಇಲ್ಲಿದ್ರೆ ಇವ್ರು ನನ್ನನ್ನು ತಿಂದಾಕೋ ಥರ ನೋಡ್ಬಿಡ್ತೀರ ಅಷ್ಟೇ. ಸುಮ್ಮನೆ ಇಲ್ಲಿಂದ ಹೋಗೋದೇ ವಾಸಿ. ಅಳಿಯ ಮಾವ ಏನಾದರೂ ಮಾತಾಡ್ಕೊಂಡು ಮಾತಾಡ್ಕೊಳ್ಳಿ.
ನೀನು ಇವಾಗ ಇವಾಗ ನಿಮ್ಮ ರೂಪ ಅತ್ತೆಗೆ ಹತ್ರ ಆಗ್ಬೇಕಂತ ಹೋಗ್ತಿದ್ದೀನಿ. ನೀನು ಈ ಥರ ಕ್ವಶನ್ ಕೇಳಿ ಅವಳನ್ನ ನಿನ್ನೂ ದೂರ ಮಾಡ್ಬೇಕಂತ ನೋಡ್ತಿದ್ದೀಯೇನೋ? ಎಲ್ಲರೂ ಎರಡೆರಡು ಮದುವೆ ಆಗಲ್ಲ. ಕೆಲವೊಬ್ರಿಗೆ ಅಷ್ಟೇ, ಕೃಷ್ಣನ ಜಾತಕ ಇರೋರಿಗೆ ಅಷ್ಟೇ ಎರಡು ಮದುವೆ ಆಗ್ತವೆ.
ಏನೋ ನನಗೆ ಗೊತ್ತಿಲ್ಲ.
ಹೌದು, ಪ್ರಶ್ನೆ ಹಾಕೋದು ಮಾತ್ರ ಗೊತ್ತಾಗುತ್ತೆ, ನಾವು ಆನ್ಸರ್ ಹೇಳಿದ್ದಕ್ಕೆ ನಿನಗೆ ಗೊತ್ತಾಗಲ್ಲ. ಅಂತ ಕೃಷ್ಣನ ಜಾತಕ ಇರೋರಿಗೆ ಮಾತ್ರನೇ ಎರಡೆರಡು ಮದುವೆ ಆಗ್ತವೆ, ಗೊತ್ತಾಯ್ತಾ? ಈ ಥರ ದೊಡ್ಡ ದೊಡ್ಡ ಪ್ರಶ್ನೆ ಕೇಳೋದು ಬಿಟ್ಟು ಹೋಗಿ ಚಾಕ್ಲೇಟ್ ತಿನ್ನೋಗು. ಈ ಥರ ಕ್ವಶನ್ ಕೇಳಿದ್ರೆ ನಿನಗೆ ಚಾಕ್ಲೇಟು ಇಲ್ಲ, ಐಸ್ ಕ್ರೀಮು ಇಲ್ಲ, ಎಲ್ಲ ಬಂದು ಬಂದು ಬಂದು.
ಸರಿ ಬಿಡು ಮಾಮ, ಕೇಳಲ್ಲ. ನಾನು ಸುಮ್ಮನೆ ಕೇಳ್ದೆ. ಯಾಕಂದ್ರೆ ಇಬ್ರು ಹತ್ತಿರ ತಗೋ ನೀನ್ ಚೆನ್ನಾಗಿ ಮಾತಾಡ್ತಿದ್ದಲ್ಲ, ಅದಕ್ಕೆ ಯಾಕೆ ಅಂತ ಕೇಳ್ದೆ ಅಷ್ಟೇ. ಏ ಚಾಕಿ ಬಿಚ್ಚಿ ಐಚಿಮು ಎಲ್ಲ ಬೇಕು, ಇನ್ಮೇಲೆ ಹಂಗ್ ಕೇಳಲ್ಲ.
ಆಹಾಹಾ, ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಈಗ ಏನು ಕೇಳಲ್ಲ ಅಂತ ಹೇಳ್ತಾನೆ. ಎಲ್ಲಿಂದ ಇಟ್ಕೊಂಡಿರ್ತೀಯೋ ಇಂಥ ಕ್ವಶನ್ಗಳೆಲ್ಲ ನಿನ್ನ ತಲೆಗೆ?
ನಿಂಗೇನ್ ಗೊತ್ತು ಮಾಮ, ನೀನ್ ಸುಮ್ಮನೆ ನಾನು ಈ ತರ ಎಲ್ಲ ಬೈಬೇಡ. ನನಗೆ ಅನ್ಸಿದ್ದನ್ನ ನಿನಗೆ ಕೇಳ್ದೆ ಅಷ್ಟೇ.
ಸರಿ ಸರಿ, ಹೋಗಿ ಚಾಕ್ಲೇಟ್ ತಗೊಂಡೋಗಿ ನಿಮ್ಮ ರೂಪ ಅತ್ತೆ ಕೈ ಕೊಡೋಗು. ಎತ್ತಿಟ್ಟು ಒಂದೊಂದಷ್ಟೇ ತಿನ್ನು, ಎಲ್ಲ ಒಂದೇ ಸರಿ ತಿನ್ನಬೇಡ.
ಸರಿ ಆಯ್ತು ಬಿಡು, ರೂಪ ಅತ್ತೆ ಹತ್ರನೇ ಹೋಗ್ತೀನಿ.
ಇದಾನೆ ಈಟು ಏನು ಮಾತಾಡ್ತಾನೆ? ಇವನು ಚಟ್ಪಟಾಕಿನೇ ಇವನು. ಹುಷಾರಾಗಿರ್ಬೇಕು.